ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಸಿಂಪಲ್ಲಾಗಿ ಒಂದು ವಿಷಯ.
ನೀವು ಸ್ಟೂಡೆಂಟ್ಸಾ, ಇಲ್ಲ ಹೌಸ್ ವೈಫಾ, ಇಲ್ಲ ನಿಮಗೆ ಏನಾದರೂ ಸೈಡ್ ಇನ್ಕಮ್ ಆಗಿ ಪಾರ್ಟ್ ಟೈಮ್ ವರ್ಕ್ ಬೇಕಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಹೌದು, ನಾನು ಹೇಳ್ತಾ ಇರೋದು ಇವತ್ತು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ. ಇಲ್ಲಿ ನಿಮಗೆ ಯಾವಾಗ ಬೇಕಾದರೂ ಆವಾಗ ಫ್ರೀ ಇದ್ದಾವಾಗ ಕೆಲಸ ಮಾಡಿ ಅರ್ನ್ ಮಾಡ್ಕೊಳ್ಬಹುದು. ಹೌದು, ನಾನಿವಾಗ ಹೇಳ್ತಾ ಇರೋದು very simple and easy work from home. ಯಾರು ಸಹ ಸುಲಭವಾಗಿ ಮಾಡ್ಕೊಳ್ಬಹುದು. ಇದು simple copy paste job. Company ಕಡೆಯಿಂದ ನಿಮಗೆ ಡಾಟಾ ಪ್ರೊವೈಡ್ ಮಾಡ್ತಾರೆ. ನೀವು ಅದನ್ನು ಕಾಪಿ ಪೇಸ್ಟ್ ಮಾಡಿದರೆ ಆಯಿತು, ಅಷ್ಟೇ ಕೆಲಸ. ನಾನು ಹೇಳ್ತಾ ಇರೋದು ಡೈಸ್ ವೆಬ್ ಟೆಕ್ನಾಲಜಿ ಅವರ freelancing work from home ಬಗ್ಗೆ. ನೋಡಿ, ನಾನಿಲ್ಲಿ ಒಂದು ಪೋಸ್ಟರ್ ಹಾಕಿದ್ದೇನೆ. ಅಲ್ಲಿ ನಿಮಗೆ ಒಂದು ನಂಬರ್ ಇದೆ. ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಇಲ್ಲಿ ನಿಮಗೆ ನೋಡಿ, ನಿಮಗೆ ಇಲ್ಲಿ ಇಂತಿಷ್ಟು ಟೈಮ್ ಒಳಗಡೆ ಕಂಪ್ಲೀಟ್ ಮಾಡ್ಕೊಳ್ಬೇಕು ಅಂತ ಏನೂ ಇರೋದಿಲ್ಲ. ನೀವು ಎಷ್ಟು ಟೈಮ್ ಬೇಕಾದರೂ ತಗೊಳ್ಬೋದು. ನೀವು ಎಷ್ಟು ಟೈಮ್ ಬೇಕಾದರೂ ತಗೊಂಡು ನಿಮ್ಮ ಪ್ರಾಜೆಕ್ಟನ್ನು ಮುಗಿಸ್ಕೊಟ್ರೆ ನಿಮಗೆ ಅವರು ನಿಮ್ಮ ಸ್ಯಾಲ್ರಿಯನ್ನು ಕೊಡ್ತಾರೆ. ನೀವು ಈ ನಂಬರ್ಗೆ ಮೆಸೇಜ್ ಮಾಡಿದರೆ ಕಂಪ್ನಿ ಕಡೆಯಿಂದ ಗ್ರೀಟಿಂಗ್ ಬರುತ್ತೆ ನಿಮಗೆ. ನೋಡಿ, ಇಲ್ಲಿ ಕಾಣ್ತಾ ಇರುವ ಪೋಸ್ಟರಲ್ಲಿ ನಂಬರ್ ಇದೆ ನೋಡಿ. ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ಕಂಪ್ನಿ ಕಡೆಯಿಂದ ನಿಮಗೆ ಗ್ರೀಟಿಂಗ್ ಬರ್ತದೆ. ಆ್ಯಂಡ್ ಮತ್ತು ನಿಮ್ಮ ಇನ್ಫಾರ್ಮೇಷನ್ ಎಲ್ಲವನ್ನು ಅವರು ಫಿಲ್ ಮಾಡಲಿಕ್ಕೆ ಹೇಳ್ತಾರೆ. ಅದರಲ್ಲಿ name, contact number, email I D, place ಮತ್ತು ನಿಮಗೆ ಯಾರು ರೆಫರ್ ಮಾಡ್ತಾ ಇದ್ದಾರೆ ಈ ಜಾಬನ್ನು ಅಂತ ಸಹ ಮೆನ್ಷನ್ ಮಾಡಿರ್ತಾರೆ. ನೀವೆಲ್ಲವನ್ನು ಫಿಲ್ ಮಾಡಿ ಅವರಿಗೆ ಸೆಂಡ್ ಮಾಡಬೇಕು. ರೆಫರ್ ನೇಮನ್ನು ನೀವು ದೀಪಾ ಗಿರೀಶ್ ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೇನೆ ನೋಡಿ. ಈ ಹೆಸರನ್ನು ಕೊಡ್ಬೋದು. ಯಾಕೆಂದರೆ ನಾನಿಲ್ಲಿ ನಿಮಗೆ ಈ ಕೆಲಸವನ್ನು ರೆಫರ್ ಮಾಡ್ತಾ ಇರೋದು ನಾನು. ಸೊ ಹಾಗಾಗಿ ನೀವು ಈ ಹೆಸರಿಂದ ರೆಫರನ್ನು ಮಾಡ್ಕೊಳ್ಬೋದು. ನೀವು ಎಲ್ಲ ಇನ್ಫಾರ್ಮೇಷನನ್ನು ಫಿಲ್ ಮಾಡಿ ಕೊಟ್ಟ ನಂತರ ನಿಮಗೆ ಕಂಪ್ನಿ ಕಡೆಯಿಂದ ಟ್ವೆಂಟಿ ಫೋರ್ ಅವರ್ ಒಳಗಡೆ ಒಂದು ಕಾಲ್ ಬರುತ್ತೆ. ನೀವು ಆ ಕಾಲನ್ನು ಅಟೆಂಡ್ ಮಾಡಬೇಕು. ನಿಮಗೆ ಎಲ್ಲ ಇನ್ಫಾರ್ಮೇಷನನ್ನು ಅವರು ಪ್ರೊವೈಡ್ ಮಾಡ್ತಾರೆ. ಹಾಗೆ ನಿಮ್ಮ ಟ್ರೈನಿಂಗ್ ಸ್ಲಾಟ್ಸನ್ನು ನೀವು ಬುಕ್ ಮಾಡ್ಕೊಳ್ಬೇಕಾಗ್ತದೆ. ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗ ಟ್ರೈನಿಂಗ್ ಸ್ಲಾಟ್ಸನ್ನು ಬುಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಟ್ರೈನಿಂಗನ್ನು ಚೆನ್ನಾಗಿ ಕೊಡ್ತಾರೆ. ಟೂ ಅವರ್ ಟ್ರೈನಿಂಗ್ ಇರ್ತದೆ ನಿಮಗೆ. ಹಾಗೆ ಟ್ರೈನಿಂಗಿಗೆ ನೀವು ಇಂತಿಷ್ಟನ್ನು ಪೇ ಮಾಡಬೇಕಾಗ್ತದೆ. ನೀವು ಟ್ರೈನಿಂಗಿಗೆ ಪೇ ಮಾಡಿದ ಹಣವನ್ನು ನಿಮಗೆ ನೀವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ ತಕ್ಷಣ ಅವರು ನಿಮಗೆ ರಿಫಂಡ್ ಮಾಡಿಬಿಡ್ತಾರೆ. ಅದು ಕೂಡ ನೀವು ಒಂದು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿದ ಮೇಲೇ. ನಂತರ ನಿಮಗೆ ಒಂದು ಟೂ ಅವರ್ ಟ್ರೈನಿಂಗ್ ಇರುತ್ತೆ. ಅದರಲ್ಲಿ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ನಿಮ್ಮ I D card ಸಹ ಈ ಕಂಪನಿಯವರು ನಿಮಗೆ ಇಮೇಲ್ ಮೂಲಕ ಪ್ರೊವೈಡ್ ಮಾಡ್ತಾರೆ. ವಿದಿನ್ ಟ್ವೆಂಟಿ ಫೋರ್ ಅವರ್ ಅಥವಾ ಫೋರ್ಟಿ ಏಯ್ಟ್ ಅವರ್ ಒಳಗಡೆ ನಿಮಗೆ ಡಾಟಾ ಲಿಂಕನ್ನು ಕಂಪ್ನಿ ಕಡೆಯಿಂದ ಪ್ರೊವೈಡ್ ಮಾಡ್ತಾರೆ. ನೀವು ಆರಾಮಾಗಿ ವರ್ಕನ್ನು ಸ್ಟಾರ್ಟ್ ಮಾಡ್ಕೊಳ್ಬೋದು. ಮತ್ತು ನಿಮಗೆ ಈ ವರ್ಕ್ ಫ್ರಮ್ ಹೋಮ್ freelancing ವರ್ಕಲ್ಲಿ ಬೋನಸ್ ಫಾರ್ಮ್ ಸಹ ಸಿಗ್ತದೆ. ನಂತರ ಲಕ್ಕಿ ಡಿಪ್ ಕಂಟೆಸ್ಟಿಂಗ್ ಸಹ ಇದರಲ್ಲಿ ಅವೈಲೇಬಲ್ ಇರ್ತದೆ. ನೀವು ರೆಫರ್ ಮಾಡಿ ಲಕ್ಕಿ ಡಿಪ್ ಕಂಟೆಸ್ಟಲ್ಲಿ ಭಾಗವಹಿಸಿ ನಿಮಗೆ ಬೇಕಾಗಿರುವಂತಹ ಈ ಲಕ್ಕಿ ಡಿಪ್ ಐಟಮ್ಸನ್ನು ಪಡ್ಕೊಳ್ಬೋದು. ನೋಡಿ, ಟ್ರೈ ಮಾಡಿ, ಎಲ್ಲರೂ ಅರ್ನ್ ಮಾಡಿ. ಹಾಗೆಯೇ ನಿಮಗೆ ಈ ಕಂಪನಿ ಬಗ್ಗೆ ಅಥವಾ ಈ ಜಾಬ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಡೈಸ್ ವೆಬ್ ಟೆಕ್ನಾಲಜಿ ಅಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕಡೆ ನೀವು ಇದನ್ನು ಟೈಪ್ ಮಾಡಿ, ಈ ಕಂಪ್ನಿಯ ಹೆಸರನ್ನು ಟೈಪ್ ಮಾಡಿ ಇನ್ಫಾರ್ಮೇಷನನ್ನು ತಿಳ್ಕೊಳ್ಬೋದು. ಇವತ್ತಿಗೆ ಇಷ್ಟೇ. Thank you for watching.